Davanagere Lok Sabha ಚುನಾವಣೆಗೆ ಇನ್ನೇನು ಕೇವಲ ನಾಲ್ಕು ದಿನ ಬಾಕಿ ಇದೆ. ಸೊ ಕ್ಷೇತ್ರದಲ್ಲಿ ಚುನಾವಣೆ ಕಾವು ಯಾವ ರೀತಿ ಇದೆ, ಬಿ ಜೆ ಪಿಯ ಪರ ಒಲವು ಯಾವ ರೀತಿ ಇದೆ ಅಂತ ಮಾತಾಡಲಿಕ್ಕೆ ನನ್ನ ಜೊತೆ ಸಂಸದರಾದ ಡಾಕ್ಟರ್ ಜಿ ಎಂ ಸಿದ್ದೇಶ್ವರ್ ಇದ್ದಾರೆ. ನಾನು ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಸರ್, ಹೇಗಿದೆ ಸರ್ bjp ಪರವಾಗಿ ಒಲವು ದಾವಣಗೆರೆಯಲ್ಲಿ?
ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ಎಲ್ಲ ತಾಲೂಕಿನಲ್ಲಿ ಸುತ್ತಾಡಿದಾಗ ನಾನು ಮಾಡಿರೋಂಥ ಕೆಲಸ ಇರ್ಬೋದು, ನರೇಂದ್ರ ಮೋದಿಯವರು ಕೊಟ್ಟಂಥ ದೇಶದ ಸೇವೆ ಮತ್ತು ಕೆಲಸಗಳಿರ್ಬೋದು, ಪ್ರತಿಯೊಬ್ಬರು ಕೂಡ ಈ ದೇಶ ಉಳಿಬೇಕಾದರೆ ದೇಶ ಭದ್ರತೆ ಸುಭದ್ರತೆಗೋಸ್ಕರ ನರೇಂದ್ರ ಮೋದಿಯವರೇ ಬೇಕು ಅಂತೇಳಿ ಜನ ಹೇಳ್ತಾ ಇದ್ದಾರೆ. ಇವತ್ತು ನನ್ನ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ ಕೂಡ ಇಡೀ ಜಿಲ್ಲೆನೂ ಕೂಡ ಸುತ್ತಾಡಿದ್ದಾರೆ. ಇವತ್ತು ನೋಡೋ ಒಟ್ಟಿನಲ್ಲಿ ಅತಿ ಹೆಚ್ಚಿನ ಮತದಿಂದ ಜಯಶೀಲರಾಗ್ತಾ ಅಂತ ಸಂಪೂರ್ಣ ವಿಶ್ವಾಸ ಇದೆ.
congress ನವರು ಜಿ ಎಂ ಸಿದ್ದೇಶ್ವರ್ ಏನೂ ಮಾಡಿಲ್ಲ, ಸುಮ್ಮನೆ ಹೇಳ್ತಿದ್ದಾರೆ ಅಂತೇಳಿ, ಈ ಅಭಿವೃದ್ಧಿ ಮಾಡೋದು ಯಾರು ದಾವಣಗೆರೆಯಲ್ಲಿ ಅಂತೇಳಿ?
ನಾನು ರಿಪೋರ್ಟ್ ಕಾರ್ಡೇ ಕೊಟ್ಬಿಟ್ಟಿದ್ದೀನಿ, ಏನೇನು ಮಾಡಿದ್ದೀನಿ ಏನಿಲ್ಲ ಅಂತೇಳಿ. ಅವ್ರು ಏನು ಮಾಡಿದೆ ಅಂತ ರಿಪೋರ್ಟ್ ಮಾ ಕೊಡಲಿ. ಸುಮ್ಮನೆ ಭ್ರಷ್ಟಾಚಾರ, ಅವ್ರೇನೂ ಮಾಡಿಲ್ಲ ಅಂತ ಹೇಳ್ತಾರೆ. ಎಲ್ಲ ಕೊಂಡಜ್ಜಿ ಕೆರೆಗೆ ಹೋಗ್ತಾರೆ, ಕೊಂಡಜ್ಜಿಗೆ ಹೋಗ್ತಾರೆ. ಈ ಕೊಂಡಜ್ಜಿ ಕೆರೆ ಎಲ್ಲೈತೆ ನೋಡಿದಾರೆ ಅಂತ ಹೇಳ್ತಾರೆ. ಅವು ಮೊದಲು ನೋಡಿದಾರೆಲ್ಲ ಗೊತ್ತಿಲ್ಲ ಕೊಂಡಜ್ಜಿ ಕೆರೆನ. ನಾನು ಪ್ರತಿ ವರ್ಷವೂ ಕೂಡ ನಮ್ಮ ಹಿರಿಯರಂಥ ಕೊಂಡಜ್ಜಿ ಬಸಪ್ಪರ ಪುಣ್ಯಸ್ಮರಣೆಗೆ ಹೋಗ್ತೀನಿ ನಾನು. ಮತ್ತು ಅಲ್ಲೇ ಪೊಲೀಸು ಸ್ಕೂಲ್ಗಳು ಕೂಡ ಕಟ್ಸಿದ್ದೀನಿ, ಅಲ್ಲಿ ಕೂಡ ಉದ್ಘಾಟನೆಗೆ ಹೋಗಿದ್ದೀನಿ. ಮತ್ತು ನಾನು ಹರೀಶ್ ಅವರು ಕೆರೆ ಒಳಗೆ ಬೋಟ್ನಲ್ಲಿ ಓಡಾಡಿದ್ವಿ. ಅವನೆಂದ್ರೆ ಹೋಗಿದ್ದೆ ಅಂತ ಕೇಳ್ರಿ, ಹೇಳ್ದನು. ಯಾರು ನಿಮ್ಗೆ ಹೇಳಿದ್ರೆ ಅವ್ನು ಕೇಳ್ರಿ. ನಾನು ಬೋಟ್ನಾಗ ಓಡಾಡಿದ್ದೀನಿ, ಕೆರೆನ ನೋಡಿದ್ದೀನಿ, ಸ್ಕೂಲು ಕಟ್ಸಿದ್ದೀವಿ ಅಲ್ಲಿ ಪೊಲೀಸ್ ಸ್ಕೂಲು. ಮತ್ತು ಕೊಂಡಜ್ಜಿ ಬಸಪ್ಪರ ಪುಣ್ಯಸ್ಮರಣೆಗೂ ಕೂಡ ಹೋಗಿದ್ದೀನಿ. ಅಲ್ಲೊಂದು ಹಿಂದೆ ಯಾವುದೊಂದು ಹಾಸ್ಪಿಟ್ಲು ಮಾಡಿದ್ರು ಅವರು, ಅದನ್ನು ನಾನು ದಿವ್ಯಾಂಗ ಇದಕ್ಕೇನೋ ಬರುತ್ತೆ ಅಂತ ನೋಡೋಕೆ ಹೋಗಿದ್ದೆ. ಎಲ್ಲ ಹಾಳಾಗಿ ಹೋಗಿದ್ರಿಂದ ಅದು ಬಿಟ್ಟೆ ನಾನು.
ಈಗ ದಾವಣಗೆರೆಯಲ್ಲಿ ಎಷ್ಟು ಲೀಡಲ್ಲಿ ಗೆಲ್ಬೋದು ಸರ್ ತಾವು?
ಲೀಡ್ ಗೊತ್ತಿಲ್ಲ, ಜನಕ್ಕೆ ಗೊತ್ತು, ಒಟ್ಟಿಗೆ ಗೆಲ್ತೀವಿ ಅಷ್ಟೇ. ಲೀಡಿನ ಪ್ರಶ್ನೆಗೆ ಬರಲ್ಲ. ಓಟು ಆದಮೇಲೆ, ಪೋಲಿಂಗ್ ಆದಮೇಲೆ ಲೀಡ್ ಹೇಳ್ಬೋದು. ಇಷ್ಟಗಾಡ ಲೀಡ್ ಹೇಳೋದು ತಪ್ಪು.
ಈಗ ದಾವಣಗೆರೆಯಲ್ಲಿ ಒಂದು ಕ್ಯಾಂಪೇನ್ ಮಾಡ್ತಿದ್ದಾರೆ congress ನವರು, ಡಾಕ್ಟ್ರು ಬೇಕೋ ಪಿ ಯು ಸಿ ಬೇಕೋ ಅಂತೇಳಿ. ಅದ್ರ ಬಗ್ಗೆ ಗಾಯತ್ರಿ ಸಿದ್ದೇಶ್ವರ್ ಕೂಡ ಅಲ್ಲೇ ರಿಯಾಕ್ಷನ್ ಕೊಟ್ಟಿದ್ದಾರೆ. ಏನು ಹೇಳ್ತೀರಿ ಸರ್ ಈ ಬಗ್ಗೆ ನೀವು?
ನೋಡಿ, ಗಾಯತ್ರಿ ಏನು ಕುಡಿದಾರೋ ಗೊತ್ತಿಲ್ಲ. ಅವಳು ಸುಸಂಸ್ಕೃತ ಹೆಣ್ಮಗಳು, ಹಳ್ಳಿ ಒಳಗೆ ವಾತಾವರಣದಾಗ ಬೆಳೆದಾಳೆ ಮತ್ತು ದನ ಕರುಗಳನ್ನು ಸಾಕಿ ಜಮೀನನ್ನು ವ್ಯವಸಾಯ ಮಾಡಿ ಸಾರ್ವಜನಿಕರ ಜೀವನದಲ್ಲಿ ಜೀವನ ಮಾಡ್ತಾಯಿದ್ದಾರೆ. ಡಾಕ್ಟ್ರು ಅಂದರೆ ಯಾವ doctor? M B B S M D ಮಾಡಿದರು, ಎಮ್ ಎಸ್ ಮಾಡಿದರು, ಡೆಂಟಲ್ಲು ಬೇಕಲ್ಲ. ನಾನು ಒಬ್ಬ ಡಾಕ್ಟ್ರು, ಜಿ ಎಂ ಸಿದ್ದೇಶ್ವರ ಅಂತೈತೆ. ಏ ನಾನೇನು ಎಮ್ ಬಿ ಬಿ ಎಸ್ ಓದಿನೇನು? ನೀವು ಡಾಕ್ಟ್ರು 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 ಅಂತ ಹೇಳಿದ್ರೆ ಅಂತ ಎಷ್ಟು ಜನ ಡಾಕ್ಟ್ರಿಲ್ಲ ಬಿ ಡಿ ಎಸ್ ಮಾಡಿರೋರು. ಅದನ್ನು ತಿಳ್ಕೊಂಡು ಮಾತಾಡಿದ್ರೆ ಭಾಳ ಒಳ್ಳೆಯದು. ಇನ್ನೊಂದು, ವೈಯಕ್ತಿಕ ಮಾತಾಡೋದು ನನಗಿಷ್ಟ ಇಲ್ಲ.
ವೈಯಕ್ತಿಕವಾಗಿ ಹದಿನೈದು ದಿವಸದಿಂದ ನೋಡ್ತಾ ಇದ್ದೀನಿ, ಸಂಸದರು ಏನು ಇಪ್ಪತ್ತು ವರ್ಷ ಏನು ಮಾಡಿದ್ದಾರೆ, ಅವ್ರು ಭ್ರಷ್ಟಾಚಾರ ಮಾಡಿದ್ದಾರೆ, ಈ ರೀತಿಯಾಗಿ ಆ ಆರೋಪಗಳು ಮಾಡ್ತಾರೆ. ನಾನು ಭ್ರಷ್ಟಾಚಾರ ಏನಾರು ಮಾಡಿ ಸಾಬೀತಾದ್ರೆ ಈಗಲೇ ರಾಜೀನಾಮೆ ಕೊಟ್ಟು ಹೋಗ್ಬಿಡ್ತೀನಿ, ಮತ್ತು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ ನಾನು. ಅದು ಏನೂ ಇಲ್ಲದೆ ಸುಮ್ಮ ಸುಮ್ಮನೆ ಭ್ರಷ್ಟಾಚಾರ ಅವ್ರು ಮಾಡೋಕ್ಕೋಸ್ಕರ ಈ ರೀತಿಯಾಗಿ ಹೇಳ್ತಾರೆ ಅಂತ ನನಗೆ ಅನಿಸ್ತದೆ. ನಾನೆಲ್ಲೂ ಭ್ರಷ್ಟಾಚಾರ ಮಾಡಿಲ್ಲ, ನಮ್ಮ ತಂದೆನೂ ಕೂಡ ಭ್ರಷ್ಟಾಚಾರ ಮಾಡಿಲ್ಲ. ಅವರ ಹಾದಿಯಲ್ಲೇ ನಾನು ಹೋಗ್ತಾ ಇದ್ದೀನಿ. ಅವ್ರು ಯಾವ ರೀತಿ ಹೇಳ್ಕೊಟ್ಟಿದ್ದಾರೆ ನಮ್ಮ ತಂದೆ, ಆ ಸುಸಂಸ್ಕೃತದಿಂದ ಸಂಸ್ಕೃತದಿಂದ ನಾನು ನಡೀತಾ ಇದ್ದೀನಿ. ಅದರಿಂದ ಯಾವುದೇ ಥರದ ಆರೋಪಗಳು ಇಲ್ಲ ನನ್ನ ಮೇಲೆ. ನಾನು ಕ್ಲೀನ್ ಹ್ಯಾಂಡಾಗಿ ಅದೀನಿ ಮತ್ತು ನನ್ನ ಜನ ನಂಬಿದ್ದಾರೆ. ನಾಲ್ಕು ಸಾರಿ ನಾನು ಗೆಲ್ಲಿಸ್ಬೇಕಾದ್ರೆ ಏನು ಸುಮ್ಮನೆ ಗೆಲ್ಸೋದಿಲ್ಲ ಜನ. ನಾನು ಕೆಲಸ ಮಾಡೋ ಕೆಲಸಕ್ಕೆ ಮತ್ತು ನನ್ನ ಅಪ್ರೋಚಿಗೆ ಮತ್ತು ನಾನು ಬಂದಂಥ ಜನಗಳಿಗೆ ಯಾವ ರೀತಿಯಾಗಿ ಸ್ಪಂದಿಸ್ತೀನಿ ಅನ್ನೋದನ್ನು ನೋಡ್ಕೊಂಡು ಜನ ನನಗೆ ಬೆಂಬಲಿಸಿದ್ದಾರೆ. ಈಗಲೂ ನನ್ನ ಹೆಂಡ್ತಿ ಬೆಂಬಲಿಸ್ತಾರೆ, ನಾನು ಬೇರೆ ಅಲ್ಲ, ನನ್ನ ಹೆಂಡ್ತಿ ಬೇರೆ ಅಲ್ಲ. ಈಗಲೂ ಕೂಡ ನನ್ನ ಹೆಂಡ್ತಿ, ಯಾಕೆಂದರೆ ಭಾಳ ಜನ ನಮ್ಮ ಮನೆಗೆ ಬಂದವರು ಊಟ ಮಾಡೋಗಿದ್ದಾರೆ, ತಿಂಡಿ ತಿಂದಾರೆ, ಅವ್ರಿಗೆಲ್ಲ ಬಡಿಸೋದು ನನ್ನ ಹೆಂಡ್ತಿ. ಅವ್ರ ಕೈಯಿಂದಲೇ ನೀವು ಯಾರೋ ಹೋಗಿ ಕ್ಷೇತ್ರ ಕೇಳಿರಿ ಗೊತ್ತಾಗುತ್ತೆ, ಅಮ್ಮ ನನಗೆ ಊಟಕ್ಕೆ ಬಡಿಸಿದ್ರು, ತಿಂಡಿ ಕೊಟ್ಟಿದ್ರು ಅಂತ ಅಂತಾರೆ ಭಾಳ ಜನ. ಅದರಿಂದ ಅವ್ರ ಮೇಲೆ ನನಗಿಂತ ಹೆಚ್ಚು ಪ್ರೀತಿ ವಿಶ್ವಾಸ ಗಾಯತ್ರಿ ಮೇಲಿದೆ, ಅದರಿಂದ ಹೆಚ್ಚು ಓಟ್ ಕೊಡ್ತಾರೆ.
ಎಸ್, ಇದಿಷ್ಟು ಸಂಸದ ಜಿ ಎಂ ಸಿದ್ದೇಶ್ವರರ ಮತ್ತು ಚುನಾವಣೆಯಲ್ಲಿ ನಾವು ಗೆದ್ದೇ ಗೆಲ್ತೀವಿ, ಲೀಡ್ ಯಾರು ಅಂತ ನಿರ್ಧಾರ ಮಾಡುವಂಥದ್ದು ಮತದಾರರು. ಹಾಗಾಗಿ ಲೀಡ್ ಬಗ್ಗೆ ಚಿಂತೆ ಇಲ್ಲ, ಗೆಲುವು ನಮ್ಮದೇ ಖಚಿತ ಅನ್ನೋ ಒಂದು ಮಾತನ್ನು ಹೇಳ್ತಾರೆ. ಕ್ಯಾಮ್ರಾ ಪರ್ಸನ್ ಹನುಮಂತರಾವ್ ಜೊತೆ ಯಶವಂತ್, one Kannada news, Davanagere.